ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಮುಂದುವರಿಯಲಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕನ್ನಡ ಹಿತರಕ್ಷಣಾ ವೇದಿಕೆ ಆಗ್ರಹ. ಕಾಂಗ್ರೆಸ್ ಹೈಕಮಾಂಡ್ ಅಹಿಂದ ಸಮುದಾಯದ ಶಕ್ತಿಶಾಲಿ ನಾಯಕ ಹಾಗೂ ಜನಪರ ಕಾರ್ಯಗಳಿಂದ ಹೆಸರಾಗಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿ ಪದವಿಯಲ್ಲಿ ಮುಂದುವರಿಸಬೇಕು ಎಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕನ್ನಡ ಹಿತರಕ್ಷಣಾ ವೇದಿಕೆ ಆಗ್ರಹಿಸಿದೆ. ನಗರದ ಪತ್ರಿಕಾಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಸಂಘದ ಜಿಲ್ಲಾಧ್ಯಕ್ಷ ಬಟ್ಟಿ ಯರ್ರಿಸ್ವಾಮಿ ಮಾತನಾಡಿ,
ವೀರ ಸಂಗೊಳ್ಳಿ ರಾಯಣ್ಣ ಕನ್ನಡ ಹಿತರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರು ಬಟ್ಟಿಯೇರಿ ಸ್ವಾಮಿ ಹಾಗೂ ಕರ್ನಾಟಕ ರಾಜ್ಯ ಆ, ಮಟ್ಟದ ಕುರುಬರ ಸಂಘದ ಕಾರ್ಯಾಧ್ಯಕ್ಷರು. ನಾನು ಸಿದ್ದರಾಮಯ್ಯ ಕರ್ನಾಟಕ ರಾಜ್ಯದಲ್ಲಿ ಪಾರದರ್ಶಕವಾಗಿ ಆಡಳಿತ, ಯಾವುದೇ ತಾರತಮ್ಯ ಇಲ್ದಂಗೆ, ಯಾವುದೇ ಜಾತಿ ಭೇದ ಇಲ್ದಂಥ ಒಬ್ಬ ಮುಖ್ಯಮಂತ್ರಿ ಯಾರಾದರೂ ಇದ್ದರೆ ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಯಾಕಂತಂದರೆ ಅವರ ಅಭಿಮಾನ ಇಡೀ ರಾಜ್ಯಾದ್ಯಂತ ಅವರ ವ್ಯಕ್ತಿತ್ವನ, ಅವರ ಆಡಳಿತನ ಮೆಚ್ಚಿಕೊಂಡಂಥ ಜನಗಳ ಪರವಾಗಿ ಆದರೂ ಅವರು ಐದು ವರ್ಷ ಪೂರ್ವಹಿಸ್ಬೇಕು ಪೂರ್ವ ಪೂರೈಸ್ಬೇಕಂತಂದೇಳಿ ನಮ್ಮ ಆ, ಎಲ್ಲ ಕುರುಬರ ಸಂಘದ ವತಿಯಿಂದ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕ- ಕನ್ನಡ ಹಿತರಕ್ಷಣಾ ವೇದಿಕೆ ವತಿಯಿಂದ ನಾವು ಕೇಳಿಕೊಳ್ಳೋದಿಷ್ಟೇ, ಆ, ರಾಜ್ಯದ ಹೈಕಮಾಂಡಿಗೆ ಕೂಡ ನಾವು ಏನಾದರೂ ಅವರ ಕುರ್ಚಿಗೆ ಕುತ್ತು ತಂದಿದ್ದೇ ಆದರೆ ಎಲ್ಲ ಶೋಷಿತ ಸಮುದಾಯಗಳು, ಅಹಿಂದ ನಾಯಕರು ಮತ್ತು ಅಹಿಂದ ಸಂಘಟನೆ ವತಿಯಿಂದ, ರಾಜ್ಯ ಮಟ್ಟದ ಕುರುಬರ ಸಂಘದ ವತಿಯಿಂದ ಕೂಡ ನಾವು ಉಗ್ರವಾದ ಹೋರಾಟದ ಮೂಲಕ ನಾವು ನಮ್ಮ ಇವರಿಗೆ ಏನು ಹೈಕಮಾಂಡ್, ರಾ- ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಎಚ್ಚರಿಕೆ ಕೊಡಬೇಕಾಗತ್ತಂತಂದೇಳಿ ಕೂಡ ನಾನು ಹೇಳಲು ಬಯಸ್ತಾ ಇಚ್ಛೆ ಪಡ್ತಾ ಇದ್ದೇನೆ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಿತರಕ್ಷಣೆ ವೇದಿಕೆಯ ನಗರ ಯುವಾಧ್ಯಕ್ಷನಾಗಿ ಮಾತನಾಡುತ್ತಿದ್ದೇನೆ, ಗೋನಾಳ್ ಕೃಷ್ಣ. ಇವತ್ತಿನ ದಿನ ಏನು ಸಿದ್ದರಾಮಯ್ಯ ಅವರ ರಾಜಕೀಯ ಕುತಂತ್ರದಿಂದ ಕೆಳಗಡೆ ಇಳಿಸ್ಬೇಕಂತೇಳಿ ಮಾತನಾಡ್ತಿದ್ದಾರೆ, ಅದು ಎಂದಿಗೂ ಆಗಲಾರ್ದು ಅಂತೇಳಿ ನಾನು ಹೇಳೋಕ್ಕೆ ಈ ಸಮಯದಲ್ಲಿ ಇಷ್ಟಪಡ್ತೇನೆ. ಯಾಕಂತಂದರೆ ಅವರು ನಲವತ್ತು ನಲವತ್ತೈದು ವರ್ಷಗಳಿಂದ ರಾಜಕೀಯ ಹೋರಾಟಗಳನ್ನು ನೋ- ಮಾಡ್ಕೊತ ಬಂದಿದ್ದಾರೆ. ಅವರು ಉನ್ನತ ಕೆ- ಕೆಳಮಟ್ಟದಿಂದ ಉನ್ನತ ಮಟ್ಟಕ್ಕೆ ಬೆಳೆದು ಈ ಮಟ್ಟಿಗೆ ನಿಂತ್ಕೊಂಡಿದ್ದಾರೆ. ಅವರು ಆಫರ್ ಟಿಕೆಟ್ನಲ್ಲಿ, ಬೊಮ್ಮಾಯಿಯವರ ಥರ ಆಫರ್ ಟಿಕೆಟ್ನಲ್ಲಿ ಸಿದ್ದ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಮುಖ್ಯಮಂತ್ರಿ ಆದಂಥವರಲ್ಲ. ಅವರು ಕೆಳಮಟ್ಟದಿಂದ ಅಹಿಂದ ಸಂಘಟನೆಯನ್ನು ಒಂದುಗೂಡಿಸಿಕೊಂಡು ಎಲ್ಲ ಈ ಈ ಮಟ್ಟಕ್ಕೆ ಬೆಳೆದಿದ್ದಾರೆ. ಅವರು ಹದಿನಾರು ಬಜೆಟ್ಗಳು ಮಂಡಿಸಿ ನಮ್ಮ ರಾಜ್ಯಕ್ಕೆ ಕೊಡುಗೆಗಳನ್ನು ಭಾಳಷ್ಟು ಕೊಟ್ಟಿದ್ದಾರೆ. ಹದಿನಾರುಗಳು ಬಡ್ಜೆಟ್ ಮಂಡಿಸಿ ಅವರು ನಮಗಿನ ಆರ್ಥಿಕ ಬಳ್ಳ ಕರ್ನಾಟಕದ ಆರ್ಥಿಕ ಸ್ಥಿತಿಯನ್ನು ಭಾಳ ಅವರಷ್ಟು ಅರ್ಥ ಮಾಡ್ಕೊಂಡಷ್ಟು ರಾಜಕಾರಣಿ ಯಾರು ಯಾರೂ ಇಲ್ಲ ಅಂತೇಳಿ ನಾನು ಈ ಬ ಈ ಸಮಯದಲ್ಲಿ ಹೇಳೋಕ್ಕೆ ಇಚ್ಛೆ ಬೀಳ್ತೇನೆ.